ದೇವನಹಳ್ಳಿ ಪಟ್ಟಣದ ಬಿಜೆಪಿ ತಾಲೂಕು ಕಚೇರಿಯಲ್ಲಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಪಂಡಿತ್ ದೀನದಯಾಳ ಉಪಾಧ್ಯಾಯರ ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಆಚರಿಸಲಾಯಿತು. ಭಾರತ ಮಾತೆ ಮತ್ತು ಉಪಾಧ್ಯಾಯರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ, ಭಾರತೀಯ ಜನಸಂಘದ ಸದಸ್ಯರಾಗಿ ನಿಯುಕ್ತರಾದರು. ಉಪಾಧ್ಯಾಯರು ಕಡು ಬಡತನದಲ್ಲಿ ಜೀವನ ನಡೆಸಿ ಒಳ್ಳೆಯ ವಿದ್ಯಾಭ್ಯಾಸ ನಡೆಸಿ ಹಲವು ಪತ್ರಿಕೆಗಳ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ ಅಂತ ತಿಳಿಸಿದರು. ಮಾಜಿ ಶಾಸಕ ಜಿ ಚಂದ್ರಣ್ಣ ಮಾತನಾಡಿ, ಬಿಜೆಪಿ ಪಕ್ಷ ಶಿಸ್ತಿನ ಪಕ್ಷ ಹಾಗೂ ಇದರ ಬುನಾದಿ ದೀನದಯಾಳರು. ದೇಶದಲ್ಲಿ ಬಿಜೆಪಿ ಎರಡು ಸಂಸದರಿದ್ದದನ್ನ ಇದೀಗ ಬಿಜೆಪಿ ಪಕ್ಷದ ಕಟ್ಟಾಳುಗಳು ದೇಶವನ್ನ ಮುನ್ನಡೆಸುತ್ತಿದೆ ಅಂತ ತಿಳಿಸಿದರು.
माता की भारत माता की।
बोलो भारत माता की, बोलो भारत माता की।
ಪಂಚಾಯಿತಿ ದೊಡ್ಡಗುರುಬಳ್ಳಿಯಲ್ಲಿ ಕೂಡ ಇವತ್ತು ಒಂದು ಸೇವಾ ಪಾಕ್ಷಿಕ ಹೆಸರಲ್ಲಿ ಅಲ್ಲಿ ಕೂಡ ಸ್ವಚ್ಛತೆ ಕಾರ್ಯಕ್ರಮ, ಬ್ರಷೀಟ್ ವಿತರಣೆ, ಬಹಳಷ್ಟು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಹಾಗೆ ಸ್ವಚ್ಛತೆ ಕಾರ್ಯಕ್ರಮ ಕೂಡ ನಮ್ಮ ತಾಲೂಕಲ್ಲಿ ಬಹಳಷ್ಟು ಕಡೆ ನಡೀತಾ ಇದೆ. ಮೊನ್ನೆ ಕೂಡ ವಿಜಯಪುರದಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿದ್ರು, ಬಹಳ ಸೊಗಸಾಗಿ ಮಾಡಿದಂತ ಎಲ್ಲ ವಿಜಯಪುರ ಮತ್ತು ದೇವನಹಳ್ಳಿ ತಾಲೂಕು. ಹಾಗೆ ಇನ್ನಷ್ಟು ಸ್ವಚ್ಛತೆ ಕಾರ್ಯಕ್ರಮಗಳ ನಾವು ಪಾರ್ಟಿಯ ವಿಚಾರವಾಗಿ ಮೊನ್ನೆ ತಾನೇ ನಾವು ಕೋಡ್ಗುರ್ಕೆಯಲ್ಲಿ ಮಾಡಿದ್ರಿ. ನಾವೊಂದು ಆರ್ನೂರು ಏಳ್ನೂರು ಅಷ್ಟು ಯೂನಿಟ್ ಬ್ಲಡ್ ನ ಸಂಗ್ರಹ ಮಾಡಿದ್ರಿ. ಆದ್ರೂ ಕೂಡ ಸೇವಾ ಪಾಕ್ಷಿಕ ಹೆಸರಲ್ಲಿ ಮಾಡಬೇಕು, ನರೇಂದ್ರ ಮೋದಿ ಅವರ ಹೆಸರಲ್ಲಿ ಮತ್ತೆ ಮಾಡ್ಬೇಕಂತ ಹೇಳಿದಾಗ ವಿಜಯಪುರದ ಎಲ್ಲ ಸೋದರ ಸೋದರಿಯರು ಕೂಡ ಅದನ್ನ ಅಚ್ಚುಕಟ್ಟಾಗಿ ಮಾಡಿದ್ರು. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ತಾನೇ ಇಪ್ಪತ್ತೆಂಟನೇ ತಾರೀಕು ಒಂದು ಒಳ್ಳೆ ಊಟನೂ ಕೂಡ ಹಾಕ್ತೀನಿ ಅಂತ ಅದನ್ನ ಕೂಡ ನಮ್ಮ ತಾಲೂಕಲ್ಲೂ ಕೂಡ ಎಲ್ಲರೂ ಸ್ವಾವಲಂಬಿ ಆಗ್ಬೇಕು. ಏನಿವತ್ತು ನಾವು ಜಿ ಡಿ ಪಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ನಾವು ಕೂಡ ಇವತ್ತುವರೆಗೂ ನಾವು ಸ್ವಾವಲಂಬಿಯಾಗಿ ಸ್ವದೇಶಿ ವಸ್ತುಗಳನ್ನ ನಾವೆಲ್ಲ ಬಳಕೆ ಮಾಡಬೇಕು, ಸ್ವದೇಶಿ ನಮ್ಮ ಕಾಲ್ ಮೇಲೆ ನಾವು ನಿಲ್ಬೇಕು ಅಂತ ಹೇಳಿ ಏನೋ ಅದೊಂದು ಕನ್ಸು ಕಂಡಿದ್ದಾರೆ ನರೇಂದ್ರ ಮೋದಿ ಅವರು. ಆ ಕನಸನ್ನ ನನಸು ಮಾಡಕ್ಕೆ ಹೊರಟಿರುವ ಎಲ್ಲ ಬಿಜೆಪಿ ಮುಖಂಡರು ಕೂಡ ಧನ್ಯವಾದಗಳನ್ನ ಹೇಳ್ತಾ.
ಅವ್ರು ಯಾಕೆ ಉಪಾಧ್ಯಾಯರು, ಅವ್ರಿಗೆ ಏನಕ್ಕೆ ಇವತ್ತು ನೋಡಿ ಇಡೀ ದೇಶ ಉಪಾಧ್ಯಾಯರು ಅಂತ ಕರೀತಾರೆ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರಿಗೆ ಉಪಾಧ್ಯಾಯರು ಅಂತ ಕರೀತಾ ಇದ್ರು. ಅವರು ಅವರ ನಡವಳಿಕೆಗಳು ಅವರನ್ನ ರಾಷ್ಟ್ರದ ರಾಷ್ಟ್ರಪತಿಗಳನ್ನ ಮಾಡ್ತದೆ. ಒಬ್ಬ ಮೇಷ್ಟ್ರು ಅವರು. ಅದಕ್ಕೆ ಇವನ್ನೆಲ್ಲ ಹೇಳ್ತಾ ಇದ್ದಾರೆ, ನಾವುಗಳೆಲ್ಲ ಏನಾದ್ರು ಬದಲಾವಣೆ ಆಗ್ಬೋದಾ ಅನ್ನೋದನ್ನ ನಮ್ಮ ಮನಸ್ಸಿಗೆ ತಲುಪಬೇಕಾಗ್ತದೆ. ಇದು ಇರೋದು. ಇದಕ್ಕೆ ನಾವು ತಿಳ್ಕೊಳಕ್ ಕೂತ್ಕೊಳ್ಬೇಕು. ಅದಕ್ಕೆ ನೀವು ಬಂದಿರತಕ್ಕಂಥವ್ರಿಗೆ ನಾನು ಎಲ್ಲರಿಗೂ ನಾನು ಅಭಿನಂದಿಸ್ತೇನೆ ಎಲ್ಲರನ್ನು.
ನಮ್ಮ ಪಿ ಕೆ ನಾರಾಯಣ ಸ್ವಾಮಿ ಜನಸಂಘ ಜನಸಂಘ ಆರ್ ಎಸ್ ಎಸ್ನವರಿಂದನೇ ಜನಸಂಘ. ಜನಸಂಘದಲ್ಲಿ ಪ್ರಬುದ್ಧವಾಗಿ ಬೆಳೆದವರೇ ಇವತ್ತು ಭಾರತೀಯ ಜನತಾ ಪಾರ್ಟಿ. ಅದರಲ್ಲಿ ಮೇರು ಪರ್ವತವಾಗಿರ್ತಕ್ಕಂಥವ್ರು ಮಾನ್ಯ ಮೋದಿಯವರು. ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲ. ಯಾಕೆ ಮೋದಿಯವರು ಇಷ್ಟೆಲ್ಲ ಇದ್ರೂ ಅವ್ರ ನಡವಳಿಕೆಗಳು ನೋಡ್ತಾ ಇದ್ದೀವಿ ನಾವು. ಬೇರೆ ಬೇರೆ ರೂಪದಲ್ಲಿ ವಿರೋಧಿಗಳು ಅವ್ರಿಗೆ ಬೇರೆ ಬೇರೆ ಪಟ್ಟ ಕಟ್ಬೋದು, ಆದರೆ ಅದು ಪ್ರಯೋಜನ ಇಲ್ಲ. ಅದು ಅವರು ಅರ್ಥ ಮಾಡ್ಕೊಳ್ಬೇಕು. ಹದಿನೈದು ವರ್ಷ ಒಬ್ಬ ಪ್ರಧಾನಮಂತ್ರಿ ಆಗ್ತಾರೆ ನಿರಂತರವಾಗಿ ಅಂತ ಹೇಳಿದ್ರೆ ಅಲ್ಲೆಲ್ಲ ಇಲ್ಲದೇ ಇದ್ರೆ ಅವ್ರು ಆಗಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೆರಡು ವರ್ಷಕ್ಕೆ ಅನೇಕ ಉದಾಹರಣೆ ಇದ್ದಾವೆ. ಅನೇಕ ಪ್ರಧಾನಮಂತ್ರಿಗಳು ಕೆಳಗಡೆ ಇಳಿದಿದ್ದಾರೆ, ಮುಖ್ಯಮಂತ್ರಿಗಳು ಕೆಳಗಡೆ ಇಳಿದೋಗ್ಬಿಟ್ಟಿದ್ದಾರೆ. ಆದರೆ ಯಾರು ಕೆಲಸ ಮಾಡ್ತಾರೆ, ಯಾರಿಗೆ ಆ ಗೌರವ ಇದೆ, ಅವರು ನಿರಂತರವಾಗಿರ್ತಾರೆ ಅನ್ನೋದಕ್ಕೆ ಇವರು ಸಾಕ್ಷಿ. ಅದಕ್ಕೆ ಇಂಥವರು ಮಹನೀಯರುಗಳನ್ನ ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಅದರಲ್ಲೇ ಇವತ್ತು ಇನ್ನೂ ಒಂದು ಕಾರ್ಯಕ್ರಮ ಇದೆ.
Mendu news network, ಸತ್ಯದ ಕನ್ನಡಿ.